ಸರಿ ಹೋಯ್ ಮೈಕ್. ಧರ್ಮದ ಮ್ಯಾಲ ಕರ್ಮ ಕೊಂತು ಕಾರ್ಬಾರ ನಡೆಸ್ಯಾದ, ಭಾರಿ ನಡೆದದೋ ಬಹಳ ಚಂದ ನಡೆದದೋ, ಭಾರಿ ನಡೆದದೋ ಬಹಳ ಚಂದ ನಡೆದದೋ.
ಏ ಬಾರಿ ನಡೆದದ, ಬಾಳ ಚಂದ ನಡೆದದ, ಬಾರಿ ನಡೆದದ, ಬಾಳ ಚಂದ ನಡೆದದ.
ಏ ಭೂಮಿ ಮ್ಯಾಲ ಪಾಪದ ಕೊಡ ತುಂಬಿ ಹೊಂಟಾದೋ, ಕರ್ಮ ಮಾಡು ಜನ ಅಂತೂ ಹೆಚ್ಚಾಗ್ಯಾದ. ಏ ಭೂಮಿ ಮ್ಯಾಲ ಪಾಪದ ಕೊಡ ತುಂಬಿ ಹೊಂಟಾದೋ, ಕರ್ಮ ಮಾಡು ಜನ ಅಂತೂ ಹೆಚ್ಚಾಗ್ಯಾದ. ಎಲ್ಲ ದೇವರ ಕಲ್ಲಾಗಿ ಸುಮ್ಮ ಕುಂತದೋ,
ಎಲ್ಲ ದೇವರ ಸೊಮ್ಮಾಗಿ ಸುಮ್ಮ ಕೊಲ್ತದೋ,
ಸುಳ್ಳ ಸೋತ ಪಟ್ಟಿಂಗರ ಪರ ಹಿಂಗ್ಯದೋ, ಭಾರಿ ನಡೆದದೋ ಬಹಳ ಚಂದ ನಡೆದದೋ, ಭಾರಿ ನಡೆದದೋ ಬಹಳ ಚಂದ ನಡೆದದೋ.
ಏ ಬಾರಿ ನಡೆದದೋ, ಬಾಳ ಚಂದ ನಡೆದದೋ, ಬಾರಿ ನಡೆದದೋ, ಬಾಳ ಚಂದ ನಡೆದದೋ.
ಭೂಮಿ ಮ್ಯಾಲ ಪಾಪದ ಕೊಡ ತುಂಬಿ ಹೊಂಟಾದೋ, ಕರ್ಮ ಮಾಡು ಜನ ಅಂತೂ ಹೆಚ್ಚಾಗ್ಯಾದ. ಭೂಮಿ ಮ್ಯಾಲ ಪಾಪದ ಕೊಡ ತುಂಬಿ ಹೊಂಟಾದೋ, ಕರ್ಮ ಮಾಡು ಜನ ಅಂತೂ ಹೆಚ್ಚಾಗ್ಯಾದ. ಎಲ್ಲ ದೇವರು ಕಲ್ಲಾಗಿ ಸುಮ್ಮ ಕುಂತದೋ,
ಎಲ್ಲ ದೇವರ ಗಲ್ಲಾಗಿ ಸುಮ್ಮ ಕುಂತವೋ,
ಸುಳ್ಳ ಸೋತ ಪಟ್ಟಿಂಗರ ಪರ ಹಿಂಗ್ಯದೋ, ಬಾರಿ ನಡೆದದು, ಬಹಳ ಚಂದ ನಡೆದದು, ಬಾರಿ ನಡೆದದು, ಬಹಳ ಚಂದ ನಡೆದದು.
ಬಾರಿ ನಡೆದದು ಬಾಳ ಚಂದ ನಡೆದದು, ಬಾರಿ ನಡೆದದು ಬಾಳ ಚಂದ ನಡೆದದು.
ಲಂಚ ತಿಂದು ಮಂಚ ಏರಿ ನ್ಯಾಯ ಹೇಳುದು, ಗರೀಬ ಮಂದಿಗೆ ಗಾಬರಿ ಮಾಡಿ ಬಾಯಿ ಮುಚ್ಚುದು. ಲಂಚ ತಿಂದು ಮಂಚ ಏರಿ ನ್ಯಾಯ ಹೇಳುದು, ಗರೀಬ ಮಂದಿಗೆ ಗಾಬರಿ ಮಾಡಿ ಬಾಯಿ ಮುಚ್ಚುದು. ಹಿಂಗೆ ಮಾಡಿ ಬಡವ ಮಂದಿದು ಗೋಣ ಮುರಿದದು.
ಹಿಂಗೆ ಮಾಡಿ ಬಡವ ಮಂದಿದು ಗೋಣ ಮುರಿದದು.
ಅಣ್ಣ ತಮ್ಮರಿಗೆ ಜಗಳ ಹಚ್ಚಿ ಮೋಸ ನೋಡುದು. ಬಾರಿ ನಡೆದದು, ಬಹಳ ಚಂದ ನಡೆದದು, ಬಾರಿ ನಡೆದದು, ಬಹಳ ಚಂದ ನಡೆದದು.
ಬಾರಿ ನಡೆದದು ಬಾಳ ಚಂದ ನಡೆದದು, ಬಾರಿ ನಡೆದದು ಬಾಳ ಚಂದ ನಡೆದದು.
ಏ ಹೆಂಡರು ಇದ್ದರು ಪರ ಸ್ತ್ರೀಯರ ಸಂಘ ಮಾಡೋದು, ಮಾಡಿದ ಪಾಪಕ ಒಳ್ಳೆ ಹೆಣ್ಣಿನ ಒಗತನ ಹರಿಯುವುದು. ಹೆಂಡರು ಇದ್ದರು ಪರ ಸ್ತ್ರೀಯರ ಸಂಘ ಮಾಡೋದು, ಮಾಡಿದ ಪಾಪಕ ಒಳ್ಳೆ ಹೆಣ್ಣಿನ ಒಗತನ ಹರಿಯುವುದು. ಹಿಂಗೆ ಮಾಡಿ ಎಷ್ಟ ಮಂದಿ ಮನಿ ಮುರಿದದು.
ಹಿಂಗೆ ಮಾಡಿ ಎಷ್ಟೋ ಮಂದಿ ಮಂದಿ ಮುರಿದದು.
ಹೆಣ್ಣಿನ ಸಲುವಾಗಿ ಬಹಳ ಮಂದಿ ಮಣ್ಣಾಗ್ಯಾದೋ.
ಬಾರಿ ನಡೆದದು ಬಹಳ ಚಂದ ನಡೆದದು, ಬಾರಿ ನಡೆದದು ಬಹಳ ಚಂದ ನಡೆದದು, ಬಾರಿ ನಡೆದದು ಬಹಳ ಚಂದ ನಡೆದದು, ಬಾರಿ ನಡೆದದು ಬಹಳ ಚಂದ ನಡೆದದು.
ಏ ಹೆಂಡರು ಇದ್ದರು ಪರ ಸ್ತ್ರೀಯರ ಸಂಘ ಮಾಡೋದು, ಮಾಡಿದ ಪಾಪಕ ಒಳ್ಳೆ ಹೆಣ್ಣಿನ ಒಗತನ ಹರಿಯುವುದು. ಹೆಂಡರಿದ್ದರು ಮತ್ತೊಂದು ಹೆಣ್ಣಿನ ಸಂಘ ಮಾಡೋದು, ಮಾಡಿದ ಪಾಪಕ ಒಳ್ಳೆ ಹೆಣ್ಣಿನ ಒಗತನ ಹರಿಯುವುದು. ಹಿಂಗೆ ಮಾಡಿ ಎಷ್ಟ ಮಂದಿ ಮನಿ ಮುರಿದದು.
ಮಾಡಿ ಎಷ್ಟೋ ಮಂದಿ ಮನೆ ಮುರಿದದು.
ಹೆಣ್ಣಿನ ಸಲುವಾಗಿ ಬಹಳ ಮಂದಿ ಮಣ್ಣಾಗ್ಯಾದೋ. ಬಾರಿ ನಡೆದದು, ಬಹಳ ಚಂದ ನಡೆದದು, ಬಾರಿ ಬಹಳ ಚಂದ ನಡೆದದೋ.
ಬಾರಿ ನಡೆದದೋ ಬಾಳ ಚಂದ ನಡೆದದೋ, ಬಾರಿ ನಡೆದದೋ ಬಾಳ ಚಂದ ನಡೆದದೋ.
ಯವ್ವ ಹೆಣ್ಣ ಮಕ್ಕಳಿಗೆ ಏನ ಹೇಳಿದ್ರಿ? ನಮ್ಮ ಕಡೆ ರೇ ಮತ್ತ ನಮ್ಮ ಕಡೆ ಮತ್ತ ನೀವು ಸಿಟ್ಟಿಗೇರಂಗಿರಿ.
ಬಾಳ ಹೆಚ್ಚಿಂದು
ಏನ್ ಹೇಳ್ಬೇಕತ್ರಿ ಹೆಣ್ಣು ಮಕ್ಕಳಿಗೆ?
ಈ ಕಡೆ ಎಲ್ಲ ಒಳ್ಳೆಯವ್ರ ಅದಾರ್ರಿ, ಇದು ಆ ಕಡೆ ಮತ್ತ ದೂರ್ರಿ.
ಏ ಚಲೋ ಮಂದಿರಿ. ಹಾ ಹೆಂಗ?
ಹೆಂಗ ಹೆಂಗ ಯಪ್ಪ ಹೆಣ್ಣ ಮಕ್ಕಳಿಗೆ ಏನ ಹೇಳಿದ್ರಿ ಬಹಳ ಹೆಚ್ಚಿಂದ. ಫ್ಯಾಷನ್ ಕಾಲ ಬಂದು ಇವರ ಮನಸ್ಸೋತಾದ. ಹೆಣ್ಣ ಮಕ್ಕಳಿಗೆ ಏನ ಹೇಳಿದ್ರಿ ಬಹಳ ಹೆಚ್ಚಿಂದ. ಫ್ಯಾಷನ್ ಕಾಲ ಬಂದು ಇವರ ಮನಸ್ಸೋತಾದ. ಎಮ್ಮಿ ಬಾಲದಂಗ ಊಟ ಜಡಿ ಬಿಡುವುದು,
ಕಮ್ಮಿ ಬಾಲದಂಗ ಉದ್ದ ಜಡಿಯ ಬಿಡುವುದು.
ಪಿಟ್ಟ ಪೇಟ ಹಾಕಿ ಕಿ ಮೂಗ ಮುರಿಯುವುದು. ಭಾರಿ ನಡೆದರೋ ಬಹಳ ಚಂದ ನಡೆದರೋ, ಭಾರಿ ನಡೆದರೋ ಬಹಳ ಚಂದ ನಡೆದರೋ.
ಬಾರಿ ನಡೆದದೋ ಬಾಳ ಚಂದ ನಡೆದದೋ, ಬಾರಿ ನಡೆದದೋ ಬಾಳ ಚಂದ ನಡೆದದೋ.
ಏ ಹೆಣ್ಣ ಮಕ್ಕಳಿಗೆ ಏನ ಹೇಳಿದ್ರಿ ಬಹಳ ಹೆಚ್ಚಿಂದ. ಫ್ಯಾಷನ್ ಕಾಲ ಬಂದು ಇವರ ಮನಸ್ಸೋತಾದ. ಏ ಹೆಣ್ಣ ಮಕ್ಕಳಿಗೆ ಏನ ಹೇಳಿದ್ರಿ ಬಹಳ ಹೆಚ್ಚಿಂದ. ಫ್ಯಾಷನ್ ಕಾಲ ಬಂದು ಇವರ ಮನಸ್ಸೋತಾದ. ಎಮ್ಮಿ ಬಾಲದಂಗ ಊಟ ಜಡಿ ಬಿಡುವುದು,
ಕಮ್ಮಿ ಬಾಲದಂಗ ಉದ್ದ ಜಡಿಯ ಬಿಡುವುದು.
ಪೆಟ್ಟ ಪೇಟ ಹಾಕಿ ಕಿ ಮೂಗ ಮುರಿಯುವುದು. ಬಾರಿ ನಡೆದದೋ ಬಹಳ ಚಂದ ನಡೆದದೋ, ಬಾರಿ ನಡೆದದೋ ಬಹಳ ಚಂದ ನಡೆದದೋ.
ಬಾರಿ ನಡೆದದೋ ಬಾಳ ಚಂದ ನಡೆದದೋ, ಬಾರಿ ನಡೆದದೋ ಬಾಳ ಚಂದ ನಡೆದದೋ.
ಯಪ್ಪ ಕರಿಯ ಮಾರಿಗೆ ಕರಿಯ ಮಾರಿಗೆ ಚಂದ ಕಾಣಂಗ ಬಣ್ಣ ಹಚ್ಚೋದು, ಸೈಡ ಸರಗ ಬೀಳಾರ್ದಂಗ ಪಿನ್ನ ಚುಚ್ಚೋದು. ಕರಿಯ ಮಾರಿಗೆ ಚಂದ ಕಾಣಂಗ ಬಣ್ಣ ಹಚ್ಚೋದು, ಸೈಡ ಸರಗ ಬೀಳಾರ್ದಂಗ ಪಿನ್ನ ಚುಚ್ಚೋದು. ಬಳಿ ತೆಗೆದು ಚಂದನ ಕೈಗೆ ವಾಚ ಕಟ್ಟುದು,
ಹಳೆಯತನದ ಚಂದನ ಕೈಗೆ ವಾಸ ಕಟ್ಟೋದು.
ಎಲ್ಲ ನೋಡಿ ಜಗತ್ತಮ್ಮ ಹುಚ್ಚಾಗ್ಯಾದೋ. ಭಾರಿ ನಡೆದದೋ ಬಹಳ ಚಂದ ನಡೆದದೋ, ಭಾರಿ ನಡೆದದೋ ಬಹಳ ಚಂದ ನಡೆದದೋ.
ಬಾರಿ ನಡೆದದು ಬಾಳ ಚಂದ ನಡೆದದು, ಬಾರಿ ನಡೆದದು ಬಾಳ ಚಂದ ನಡೆದದು.
ಬಾಳ ಚಂದ ನಡೆದದೋ, ಬಾರಿ ನಡೆದದೋ ಬಾಳ ಚಂದ ನಡೆದದೋ.
ಏ ಕರಿಯ ಮಾರಿಗೆ ಚಂದ ಕಾಣಂಗ ಬಣ್ಣ ಹಚ್ಚೋದು, ಸೈಡ ಸರಗ ಬೀಳಾರ್ದಂಗ ಪಿನ್ನ ಚುಚ್ಚೋದು.
ಕರಿಯ ಮಾರಿಗೆ ಚಂದ ಕಾಣಂಗ ಬಣ್ಣ ಹಚ್ಚೋದು, ಸೈಡ ಶರಗ ಬೀಳಾರ್ದಂಗ ಪಿನ್ನ ಚುಚ್ಚೋದು, ಬಳಿ ತೆಗೆದು ಚಂದನ ಕೈಗೆ ವಾಚ ಕಟ್ಟುದು,
ಹಳೆಯದಗದು ಚಂದನ ಕೈಗೆ ವಾಚ ಕಟ್ಟುದು.
ಎಲ್ಲ ನೋಡಿ ಜಗತ್ತಮ್ಮ ಹುಚ್ಚಾಗ್ಯಾದೋ. ಬಾರಿ ನಡೆದದೋ, ಬಾರಿ ಚಂದ ನಡೆದದೋ, ಬಾರಿ ನಡೆದದೋ, ಬಹಳ ಚಂದ ನಡೆದದೋ.
ಬಾರಿ ನಡೆದದು, ಬಾಳ ಚಂದ ನಡೆದದು, ಬಾರಿ ನಡೆದದು, ಬಾಳ ಚಂದ ನಡೆದದು.
ಬಹಳ ಚಂದ ನಡೆದದು, ಬಾರಿ ನಡೆದದು, ಬಹಳ ಚಂದ ನಡೆದದು.
ಏ ಸಿಂದಗಿ ತಾಲೂಕ ಬೂದ್ಯಾಳೂರ ಜಾಹೀರಾಗ್ಯಾದೋ, ನೀಲಗಂಗನ ಪಾಲಿಗೆ ಬಿದ್ರ ಪಾಪ ಕಳಿತದೋ. ದ್ಯಾವಪ್ಪ ನಗರ ಜಗದಾಗ ಜಾಹೀರಾಗ್ಯಾದೋ, ದ್ಯಾವಪ್ಪ ಮುತ್ತಿನ ಪಾಲಿಗೆ ಬಿದ್ರ ಪಾಪ ಕಳಿತದೋ. ಬುಧ ಸಿದ್ದುನ ಹಾಡಿಗೆ ಜನ ಮೆಚ್ಚದೋ,
ಚಂದನ ಹಾಡಿಗೆ ಜನ ಮೆಚ್ಚಲು.
ಸಿದ್ದುನ ಮೇಲೆ ಜಗದಾಗ ಜೆಂಡ ಹಚ್ಚದೋ. ಭಾರಿ ನಡೆದದೋ, ಬಹಳ ಚಂದ ನಡೆದದೋ, ಭಾರಿ ನಡೆದದೋ, ಬಹಳ ಚಂದ ನಡೆದದೋ.
ಭಾರಿ ನಡೆದದು, ಬಾಳ ಚಂದ ನಡೆದದು, ಭಾರಿ ನಡೆದದು, ಬಾಳ ಚಂದ ನಡೆದದು.
ದ್ಯಾವಪ್ಪ ನಗರ ಜಗದಾಗ ಜೆಂಡ ಹಚ್ಚದೋ, ದಮಣ ಮುತ್ತಿನ ಪಾಲಿಗೆ ಬಿದ್ದರ ಪಾಪ ಕಳಿತದೋ.
ಹೌದು ಹೌದಾ?
ದ್ಯಾವಪ್ಪ ನಗರ ಏ ಯಾಕೋ ಪೈಪ್ ಕೊಟ್ಲ?
ಯಾ ನಗರ?
ದ್ಯಾವಪ್ಪ ನಗರ
ದ್ಯಾಪ ನಗರ.
ಜಗದಾಗ ಜೇಂಡ ಹಚ್ಚಾರ, ಜಾಹೀರಾಗ್ಯದ ಜಾಹೀರ್.
ಹಚ್ಚಾರ ಹಚ್ಚ ಆಗ್ಯದ ಆಗ್ಯದ.
ಹೌದಿಲ್ಲ?
ಹೌದು ಹೌದು.
ಯಾಕ ತಮ್ಮ್ಯಾಗ ಮತ್ತೆ ಪೈಪ್ ಕೊಟ್ಲ?
ಆ ಪೈಪಿನ ಮ್ಯಾಲ ಲಗ ಹೆಂಗ್ ಹೊಡಿತ ನೋಡಿ ನೀ ಸದ್ದ.
ಈ ಪೈಪಿನ ಕೆಲಸ ಹೊಡೆದೇ ಬಿಡು, ನಿಮ್ದೇ ನೋಡ್ಲಕತ್ತಾರ ಮಂದಿ.
ಪೈಪಿನ ಕೆಲಸ ನೋಡ್, ಹೊಡೆದ್ ತೋರ್ಸು, ಬರೀ ಹೊಡೆದ್ ತೋರ್ಸು.
ಆಗೇ ಹೋಲಿ.
ಅವ ಹೊಡೆದ ಹೊಡಿಬೇಕು, ಹೊಡೆದ್ ತೋರ್ಸ್ಬೇಕು. ಸಬಾಸ್ ಒಂದು, ಸಬಾಸ್ ಎರಡು, ಸಬಾಸ್ ಮೂರು, ಸಬಾಸ್ ನಾಲ್ಕು, ಸಾಕು ಸಾಕು.
ಸಾಕು ಸಾಕು ಸಾಕು.
ಹಿಂದಾಡ ಮಾತು ಹತ್ತರಿಟ್ಟು ಹೊಡ್ಯಕತ್ತ, ಹತ್ತರಿಟ್ಟು ಕಡದೆ ಬಿಡು.
ಹೆಂಗ ದ್ಯಾವಪ್ಪ ನಗರ ಜಗದಾಗ ಜೆಂಡ ಹಚ್ಚದೋ, ದ್ಯಾವಪ್ಪ ಮುತ್ತನ ಪಾಲಿಗೆ ಬಿದ್ರ ಪಾಪ ಕಳಿತದೋ. ಏ ಭೂದೇಶಿದುನ ಹಾಡಿಗೆ ಜನ ಮೆಚ್ಚದೋ,
ಚಂದನ ಹಾಡಿಗೆ ಜನ ಮೆಚ್ಚಲು.
ಸಿದ್ದುನ ಮೇಲೆ ಜಗದಾಗ ಜೆಂಡ ಹಚ್ಚದೋ. ಬಾರಿ ನಡೆದದೋ, ಬಹಳ ಚಂದ ನಡೆದದೋ, ಬಾರಿ ನಡೆದದೋ, ಬಹಳ ಚಂದ ನಡೆದದೋ.
ಬಾಳ ಚಂದ ನಡೆದದು, ಭಾರಿ ನಡೆದದು, ಬಾಳ ಚಂದ ನಡೆದದು, ಭಾರಿ ನಡೆದದು, ಬಾಳ ಚಂದ ನಡೆದದು, ಭಾರಿ ನಡೆದದು.
ಆ ಆ.